ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಹಾಸನ ಹುಡುಗಿ ಚೈತ್ರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ವಿಡಿಯೋ ಮಾಡ್ತಿರೋ ಕಾರಣ ಕೆಲವರಿಗೆ ಟೆನ್ಷನ್ ಇರುತ್ತೆ, ನನ್ನ ಮುಖದಲ್ಲಿ ಪಿಂಪಲ್ಸ್ ಆಗಿದೆ, ಆಮೇಲೆ ಕಣ್ಣತ್ರ ಡಾರ್ಕ್ ಸರ್ಕಲ್ಸ್ ಆಗಿದೆ, ನನ್ನ ಫೇಸ್ ಏನು ಮಾಡಿದ್ರೂ ಗ್ಲೋ ಆಗ್ತಿಲ್ಲ, ಆಮೇಲೆ ನನ್ನ ಮುಖ ದಿನ ದಿನ ದಿನಕ್ಕೆ ಡಲ್ಲಾಗೆ ಕಾಣಿಸ್ತಿದೆ ಏನೇ ಯೂಸ್ ಮಾಡಿದ್ರು ಅಂತ ಕೆಲವರಿಗೆ ಟೆನ್ಷನ್ ಇರುತ್ತೆ. ಅದಕ್ಕೆ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮುಖನ ಹೇಗೆ ಗ್ಲೋ ಮಾಡ್ಕೊಳೋದು, ಹೋಮ್ ರೆಮಿಡೀಸ್ ಯೂಸ್ ಮಾಡಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೂ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಕಿಪ್ ಮಾಡದೆ ಕೊನೆ ತನಕ ವಿಡಿಯೋ ನೋಡಿ. ಮೊದಲನೇದಾಗಿ ಕಾಫಿ ಪೌಡರ್. ಕಾಫಿ ಪೌಡರ್ಗೆ ನೀವು ಸ್ವಲ್ಪ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ನಿಮ್ಮ ಸ್ಕಿನ್ನಿಗೆ ಮಸಾಜ್ ಮಾಡೋ ಮಾಡೋದ್ರಿಂದ ಒಂದು ಎರಡು ನಿಮಿಷ ಸ್ಕಿನ್ಗೆ ಮಸಾಜ್ ಮಾಡಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಬಿಟ್ಟು ನೀವು ಬಿಸಿನೀರಲ್ಲಿ ವಾಶ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ, ಆಮೇಲೆ ತುಂಬ ಸಾಫ್ಟ್ ಕೂಡ ಆಗುತ್ತೆ. ಕಡಲೆ ಹಿಟ್ಟು ನಮ್ಮ ಮುಖಕ್ಕೆ ಹಚ್ಚೋದ್ರಿಂದ ತುಂಬ ಗ್ಲೋ ಆಗುತ್ತೆ. ಕೆಲವರು ಸೋಪ್ಗಿಂತ ಕಡಲೆ ಹಿಟ್ಟೇ ಜಾಸ್ತಿ ಯೂಸ್ ಮಾಡ್ತಾರೆ. ನಾವಿವಾಗ ಕಡ್ ಕಡಲೆ ಹಿಟ್ಟಿನ ಜೊತೆಗೆ ಮೊಸರು, ಅರಿಶಿನ ಮೂರನ್ನು ಮಿಕ್ಸ್ ಮಾಡಿಬಿಟ್ಟು, ಕಡಲೆ ಹಿಟ್ಟು, ಅರಿಶಿನ, ಮೊಸರನ್ನ ಮೂರನ್ನು ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ನಮ್ಮ ಫೇಸ್ ಗ್ಲೋ ಆಗುತ್ತೆ, ಆಮೇಲೆ ತುಂಬ ಸಾಫ್ಟ್ ಆಗುತ್ತೆ. ನೆಕ್ಸ್ಟ್ ಕೊಬ್ಬರಿ ಎಣ್ಣೆ ಹಚ್ಚೋದ್ರಿಂದ ನಮ್ಮ ಸ್ಕಿನ್ನು ಗ್ಲೋ ಆಗುತ್ತೆ, ಅಂದರೆ ಸಾಫ್ಟ್ ಕೂಡ ಆಗುತ್ತೆ. ಕೊಬ್ಬರಿ ಎಣ್ಣೆನ ಸ್ವಲ್ಪ ಬಿಸಿ ಮಾಡಿ ರಾತ್ರಿ ಮಲಗುವಾಗ ಅಪ್ಲೈ ಮಾಡಿ ಸ್ವಲ್ಪ ಒಂದು ಟೂ ಮಿನಿಟ್ಸ್ ಆಗಿ ತ್ರೀ ಮಿನಿಟ್ಸ್ ಇಲ್ಲ ಫೈವ್ ಮಿನಿಟ್ಸ್ ಆದರೂ ಮಸಾಜ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಗ್ಲೋ ಆಗುತ್ತೆ. ಅದ್ರ ಜೊತೆಗೆ ಕೆಲವರು ಅರಿಶಿನ ಕೂಡ ಯೂಸ್ ಮಾಡ್ತಾರೆ, ಅದು ಹಚ್ಚೋದ್ರಿಂದ ತುಂಬ ಸ್ಕಿನ್ ಗ್ಲೋ ಆಗುತ್ತೆ, ಆಮೇಲೆ ತುಂಬ ಸಾಫ್ಟ್ ಕೂಡ ಆಗುತ್ತೆ. ನೀವು ಹಚ್ಚಿ ನೋಡಿ, ಮಾರ್ನಿಂಗ್ ಎದ್ದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ಎಷ್ಟು ಸಾಫ್ಟ್ ಇರುತ್ತೆ, ಆಮೇಲೆ ಎಷ್ಟು ಗ್ಲೋ ಇರುತ್ತೆ ಅಂತ ಕೊಬ್ಬರಿ ಎಣ್ಣೆ. ಆ ಕೊಬ್ಬರಿ ಎಣ್ಣೆ ಮಕ್ಳಿಗೆ ಅದಕ್ಕೇ ಯೂಸ್ ಮಾಡೋದು ಜಾಸ್ತಿ. ಚಿಕ್ಕ ಮಕ್ಕಳಲ್ಲಿದ್ದಾಗ ಮಕ್ಕಳಿಗೆ ಹಚ್ಬಿಟ್ಟು ಸ್ನಾನ ಮಾಡಿಸೋದ್ರಿಂದ ತುಂಬ ಗ್ಲೋ ಆಗ್ತಾರೆ, ಆಮೇಲೆ ತುಂಬ ಹೆಲ್ತಿ ಕೂಡ ಅದು. ಹಾಗೆ ಎಲ್ಲರ ಮನೇಲೂ ಅಕ್ಕಿ ಹಿಟ್ಟು ಇದ್ದೇ ಇರುತ್ತೆ. ಅಕ್ಕಿ ಹಿಟ್ಟಿನ ಜೊತೆಗೆ ಕಡಲೆ ಹಿಟ್ಟು, ಅರಿಶಿನ ಆಗಿರ್ಬೋದು, ಕಾಫಿ ಪೌಡರು, ಅದ್ರ ಜೊತೆಗೆ ಸ್ವಲ್ಪ ನಿಂಬೆ ರಸ. ನಿಂಬೆ ರಸ ಜಾಸ್ತಿ ಬೇಡ. ಆಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕಿದ್ರು ಏನೂ ಪ್ರಾಬ್ಲಮ್ ಆಗೋಲ್ಲ. ಕೊಬ್ಬರಿ ಎಣ್ಣೆ ಸ್ವಲ್ಪ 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 ನಿಂಬೆ ರಸ ಇದನ್ನೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಹಚ್ಚಿ ಒಂದು ಫೈವ್ ಮಿನಿಟ್ಸ್ ಅಲ್ಲ ಅಥವಾ ಟೆನ್ ಮಿನಿಟ್ಸ್ ಬಿಟ್ಬಿಟ್ಟು ವಾಶ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ನು ಟ್ಯಾನ್ ಆಗಿರೋದು ರಿಮೂವ್ ಆಗುತ್ತೆ, ಡಾರ್ಕ್ ಸರ್ಕಲ್ಸ್ ಆಗಿರೋದು ಹೋಗುತ್ತೆ, ಕಡಿಮೆ ಆಗುತ್ತೆ, ಡಾರ್ಕ್ ಸರ್ಕಲ್ಸ್ ಎಲ್ಲ ಆಗಿರೋದಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಅಲೋವೆರಾ. ಅಲೋವೆರಾ ಹಚ್ಚೋದ್ರಿಂದ ನಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು, ತುಂಬ ಬೆನಿಫಿಟ್ ಇದೆ ಅದರಿಂದ. ಅಲೋವೆರಾನ ಅಲೋವೆರಾ ಗಿಡನ ತುಂಬ ಇವಾಗಂತೂ ಎಲ್ಲರ ಮನೇಲೂ ಬೆಳೆದಿರ್ತಾರೆ. ಅದನ್ನು ಅಲೋವೆರಾ ಗಿಡದ ಅಲೋವೆರಾ ತೊಗೊಬಿಟ್ಟು ಅದನ್ನು ಕಟ್ ಮಾಡಿಕೊಂಡು ಅದ್ರ ಮೇಲುಗಡೆ ಸಿಪ್ಪೆಲ್ಲ ತೆಗ್ದುಬಿಟ್ಟು ಒಳಗಡೆ ತಿಳಿ ಇರುತ್ತೆ, ಅದನ್ನು ಒಂದು five to ten minutes massage ಮಾಡ್ಕೊಳೋದ್ರಿಂದ ನಮ್ಮ ಸ್ಕಿನ್ನಿಗೆ ನಿಮ್ಮ ಪಿಂಪಲ್ಸ್ ಕಲೆಗಳೆಲ್ಲ ಬೇಗ ರಿಮೂವ್ ಆಗುತ್ತೆ. ಹಾಲು, ಇವಾಗ ಹಾಲಿನ ಕೆನೆ ಇರುತ್ತೆ, ಹಾಲಿನ ಕೆನೆ ಹಾಲಿನ ಕೆನೆ ಜೊತೆಗೆ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿಬಿಟ್ಟು ನೈಟ್ ಟೈಮ್ ಮಲಗಬೇಕಾದ್ರೆ ಹಚ್ಚೋದ್ರಿಂದ, ನೈಟ್ ಟೈಮ್ ಹಚ್ಬಿಟ್ಟು ಮಾರ್ನಿಂಗ್ ವಾಶ್ ಮಾಡೋದ್ರಿಂದ ಸ್ಕಿನ್ ಬ್ಲೇ ಬೇಗ ಗ್ಲೋ ಆಗುತ್ತೆ ನಿಮ್ಮದು. ತುಪ್ಪ, ಜೇನುತುಪ್ಪದ ಜೊತೆಗೆ ಹಾಲು, ಕಡಲೆ ಹಿಟ್ಟು ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಅದನ್ನು ಕೂಡ ಒಂದು five to six fifteen minutes ಬಿಡಬೇಕಾಗತ್ತೆ ಹಚ್ಬಿಟ್ಟು. ಅದಾದಮೇಲೆ ನೀವು ಬಿಸಿನೀರಿಂದ ವಾಶ್ ಮಾಡೋದ್ರಿಂದ ಸ್ಕಿನ್ನು ಚೆನ್ನಾಗಿ ಗ್ಲೋ ಬರುತ್ತೆ. ಆಮೇಲೆ ನಿಮ್ಮ ಮನೆಗಳಲ್ಲೇ ಬೆಳೆದಿರ್ತಾರೆ ಪಪ್ಪಾಯ ಹಣ್ಣಿರ್ಬೋದು, ಇಲ್ಲ ಸಿಗುತ್ತೆ ಮಾರ್ಕೆಟ್ಗಳಲ್ಲಿ, ಅದನ್ನು ತೊಗೊಬಂದ್ಬಿಟ್ಟು ಅದ್ರ ಜೊತೆಗೆ ಜೇನುತುಪ್ಪ ಮಿಕ್ಸ್ ಮಾಡಿ ನಿಮ್ಮ ಸ್ಕಿನ್ನಿಗೆ ಅಪ್ಲೈ ಮಾಡೋದ್ರಿಂದ, ಇವಾಗ ಪಪ್ಪಾಯ ಫೇಶಿಯಲ್ ಎಲ್ಲ ಮಾಡಿಸ್ಕೊಡ್ತಿರ್ತಾರೆ, ಅದ್ರ ಬದಲು ನೀವು ಮನೇಲೇ ಮಾಡ್ಕೋಬೋದು. ಅದ್ರ ಜೊತೆಗೆ ಸ್ವಲ್ಪ ಜೇನುತುಪ್ಪನ ಮಿಕ್ಸ್ ಮಾಡಿ ನಿಮ್ಮ ಸ್ಕಿನ್ನಿಗೆ ಒಂದು ಫಿಫ್ಟೀನ್ ಮಿನಿಟ್ಸ್ ಆದ್ರೂ ಮಸಾಜ್ ಮಾಡ್ಕೊಳ್ಳೋದ್ರಿಂದ, ಇಲ್ಲ ಫೈವ್ ಮಿನಿಟ್ಸ್ ಮಾಡಿಕೊಂಡ್ರು ಏನೂ ಪ್ರಾಬ್ಲಮ್ ಇಲ್ಲ, ಫೈವ್ ಮಿನಿಟ್ಸ್ ಆಗಿರ್ಬೋದು, ಟೆನ್ ಮಿನಿಟ್ಸ್ ಆಗಿರ್ಬೋದು, ಇಲ್ಲ ನಿಮಗೆ ಫಿಫ್ಟೀನ್ ಮಿನಿಟ್ಸ್ ಯಾರಾದರೂ ಮಾಡೋರು ಇದ್ದಾರೆ ಮಸಾಜ್ ಮನೆಯಲ್ಲಿ ಅಂತ ಹೇಳಿದ್ರೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ನು ತುಂಬ ಗ್ಲೋ ಆಗುತ್ತೆ, ನಿಮಗೆ ಸ್ವಲ್ಪ ರಿಲೀಫ್ ಅನಿಸುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ಸ್ಕಿನ್ನು ನೋಡಿದ ತಕ್ಷಣ ನಿಮಗೆ ಅಷ್ಟೇ ಸಾಫ್ಟ್ ಆಗಿರುತ್ತೆ, ಆಮೇಲೆ ಗ್ಲೋ ಕೂಡ ಇರುತ್ತೆ. ಅದಕ್ಕೋಸ್ಕರ ಪಪ್ಪಾಯ ಮನೇಲೇ ಏನು ಏನಿರುತ್ತೆ ಅದನ್ನೇ ಯೂಸ್ ಮಾಡಿಕೊಂಡು ನೀವು ನಿಮ್ಮ ಸ್ಕಿನ್ನ ಗ್ಲೋ ಮಾಡ್ಕೋಬೋದು. ಆಲೂಗೆಡ್ಡೆ ಆಲೂಗೆಡ್ಡೆನ ತೊಗೊಂಡು ಅದ್ರ ಸಿಪ್ಪೆ ಎಲ್ಲ ರಿಮೂವ್ ಮಾಡಿ ನೀವು ಅದನ್ನು ಸ್ಮ್ಯಾಶ್ ಮಾಡಿ ಸ್ಕಿನ್ನಿಗೆ ಅಪ್ಲೈ ಮಾಡಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಡಬೇಕಾಗುತ್ತೆ. ಅದಾದಮೇಲೆ ನೀವು ವಾಶ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ ನಿಮ್ಮ ಸ್ಕಿನ್ನು ಎಷ್ಟು ಗ್ಲೋ ಆಗಿದೆ ಅಂತ. ಆಲೂಗೆಡ್ಡೆಯಲ್ಲೂ ಇಷ್ಟೊಂದು ಸ್ಕಿನ್ ಗ್ಲೋ ಆಗುತ್ತಾ ಅಂತ ಅನಿಸುತ್ತೆ ನಿಮಗೆ. ಇಷ್ಟನ್ನ ಹೇಳ್ತಾ ಆಮೇಲೆ ಬಂದುಬಿಟ್ಟು ನಿಮ್ಮ ಇದು ಇದರಿಂದ ಮಾತ್ರ ಅಲ್ಲ, ನೀವು ದಿನಕ್ಕೆ ನೀರು ಕುಡಿಯೋದ್ರಿಂದನೂ ನಿಮ್ಮ ಸ್ಕಿನ್ನ ಗ್ಲೋ ಮಾಡ್ಕೋಬೋದು. ದಿನಕ್ಕೆ ಒಂದು ಎರಡರಿಂದ ಮೂರು ಲೀಟ್ರು ಕುಡಿ ನೀರು ಕುಡಿದ್ರೆ ನಿಮ್ಮ ಸ್ಕಿನ್ನೂ ಕೂಡ ಗ್ಲೋ ಆಗುತ್ತೆ. ಆಮೇಲೆ ನೀವು ತಿನ್ನೋ ಫುಡ್ ಇರ್ಬೋದು, ಅದರಿಂದ ತುಂಬ ಗ್ಲೋ ಆಗ್ಬೋದು. ಬರೀ ನಾವು ಹಚ್ಚೋದ್ರಿಂದನೇ ಆಗುತ್ತೆ ಅಂತ ಅಲ್ಲ, ನಾವು ತಿನ್ನೋ ಆಹಾರದಿಂದನೂ ಕೂಡ ಸ್ಕಿನ್ ಗ್ಲೋ ಆಗುತ್ತೆ. ಇದನ್ನು ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದ ಖಂಡಿತ ಮರಿಬೇಡಿ. Take care and bye.